Hi guys, good morning. ಹೇಗಿದ್ರೆ ಎಲ್ಲರೂ? ಇವತ್ತು ನಮ್ಮ ಏರಿಯಾ ಗಣೇಶನ ಅನ್ನಸಂತರ್ಪಣಾ ಕಾರ್ಯಕ್ರಮ ಇದ್ದಿದ್ದರಿಂದ ಬಾಳೆದೆಲೆ ತರೋಣ ಅಂತ ತೋಟಕ್ಕೆ ಬಂದ್ವಿ. ಇವರು ತೋಟದ ಓನರ್, ಇವ್ರ ಹತ್ರ ಪರ್ಮಿಷನ್ ತೊಗೊಂಡು ಹೊರಟ್ವಿ.
Guys, good morning. ಇವತ್ತು ಸಂಜೆ 7 ಗಂಟೆಗೆ ಸರಿಯಾಗಿ ಅನ್ನಸಂತರ್ಪಣೆ ಕಾರ್ಯಕ್ರಮ ಇದೆ. 2000 ಜನಕ್ಕೆ ಅಡುಗೆ ಮಾಡಿಸ್ತಿರೋ ಕಾರಣ ಬಾಳೆದೆಲೆ ಕೊಯ್ಯೋಕ್ಕೆ ಅಂತ ತೋಟಕ್ಕೆ ಬಂದಿದ್ದೀವಿ. ನಮ್ಮ ಜೊತೆ ಇದ್ದಾರೆ ಜೀವು, ಕಾರ್ತಿಕ್, ಸಿಂಹ ಹಾಗೂ ಅಲ್ಲಿ ಶ್ರೇಯಸ್ಸು ಮತ್ತು ಸಾಧು, ಜೊತೆಗೆ ನಾನು ಪೂರ್ಣಚಂದ್ರ ಅಷ್ಟು ಒಟ್ಟಿಗಿದ್ದೀವಿ ಗಾಯ್ಸ್. ಈಗ ಸುಮಾರು 2000 ಬಾಳೆದೆಲೆ ಕೊಯ್ಯೋ ಕಾರಣ ನಾವೆಲ್ಲ ಈಗ ತೋಟಕ್ಕೆ ಬಂದಿದ್ದೀವಿ. ಬಂದೇ ಸುಮಾರು ಹೊತ್ತಾಯಿತು. ಆಲ್ರೆಡಿ 500 ಎಲೆ ಮಾತ್ರ ಕೊಯ್ದಿದ್ದೀವಿ. ಬನ್ನಿ ಗಾಯ್ಸ್, ನಮ್ಮ ಇನ್ನೊಂದಿಬ್ರು ಹುಡುಗರನ್ನ ಭೇಟಿಯಾಗೋಣ. ಸಾಧು ನೋಡಿ ಗಾಯ್ಸ್, ನಮ್ದು ಇನ್ನೊಂದಿಬ್ರು ಹುಡುಗರು ಇದ್ದಾರೆ ಇಲ್ಲಿ. ಇವರು ಬಾಳೆದೆಲೆ ಕೊಯ್ತಾ ಇದ್ದಾರೆ ನೋಡಿ. ಸಾದ್ ಜೊತೆಗೆ ನಾನು. ಬನ್ನಿ, ಇವತ್ತು ಸಂಜೆ 7 ಗಂಟೆಗೆ ಅನ್ನಸಂತರ್ಪಣೆ ಇದೆ. ದಯಮಾಡಿ ಊಟ ಮಾಡೋಕ್ಕೆ ಬನ್ನಿ. ನೀವು ಬನ್ನಿ, ನಿಮ್ಮ ಫ್ಯಾಮಿಲಿಯವ್ರನ್ನೆಲ್ಲ ಕರ್ಕೊಂಡ್ಬನ್ನಿ. ಹಾಗೆ 12 ಗಂಟೆಗೆ ಈ ವಿಡಿಯೋ ನೋಡ್ತಿರೋ ಹೆಣ್ಮಕ್ಳುಗಳು, ನಮ್ಮ ಏರಿಯಾದವ್ರು ಯಾರು ಇದ್ದೀರಾ, ದಯವಿಟ್ಟು ತರಕಾರಿ ಹೆಚ್ಚೋ ಕಾರ್ಯಕ್ರಮ ಇದೆ, ಅನ್ನ ಸಂತರ್ಪಣೆಗೆ ರೆಡಿ ಮಾಡಬೇಕು. ದಯವಿಟ್ಟು ಬಂದು ಹೆಲ್ಪ್ ಮಾಡಿ. ಗೈಸ್, ಬಾಳೆಲ್ಲ ಈಗ ಕೊಯ್ಕೊಂಡಿದ್ದೀವಿ. ಇನ್ನೂ ಒಂದು ಬೇರೆ ತೋಟಕ್ಕೆ ಹೋಗ್ಬೇಕು.
ಎಲೆ ಇನ್ನೂ ತುಂಬ ಬೇಕಾದ್ರಿಂದ ಇನ್ನೊಂದು ತೋಟದಲ್ಲಿ ನಮ್ಮ ಶಾಮಣ್ಣ ಹಾಗೆ ನಮ್ಮ ಅಧ್ಯಕ್ಷರು ಬಾಬಣ್ಣನವರು ಹೋಗಿ ಎಲೆನ ಕೊಯ್ಕೊಂಡು ಬಂದರು.
ಒಂದ್ ಸೈಡ್ ಇಟ್ಬಿಡ್ರಿ. ಗೈಸ್, ಹೋಗ್ತಾ ಇದ್ದಿದ್ದ ದಾರಿನ ಈಗ ಮುಚ್ಚಾಕ್ ಬಿಟ್ಟಿದ್ದಾರೆ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಮತ್ತೆ ನಾವು ರಿವರ್ಸ್ ತಗೊಂಡೋಗ್ತಿದ್ವಿ. ನೋಡಿ, ನಮ್ಮ ಜೊತೆ ಇದ್ದಾರೆ ಶ್ರೇಯಸ್, ಹಾಗೆ ಕಾರ್ತಿ ಮಾಮ, ಹಾಗೆ ಸಿಂಹ, ಸಾಧು. ಬಾಳೆದೆಲೆ ಎಲ್ಲ ಹಿಂದಕ್ಕೆ ಜೋಡಿಸ್ಕೊಂಡ್ಬಿಟ್ಟಿದೀವಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಮತ್ತೆ ದಾರಿ ಬದಲಾಯಿಸಿ ಹೋಗ್ತಾ ಇದೀವಿ. ನೋಡಿ, ಬರೋಷ್ಟಲ್ಲಾಗಲೇ ನಮ್ಮ ಇನ್ನೂ ಒಂದಿಬ್ರು ಹುಡುಗರು ಕಾರ್ತಿಕ್, ಶ್ರೇಯಸ್ ನೋಡಿ ಪಾತ್ರೆ ಎತ್ಕೊಂಬ ಇವನು ಮಧ್ಯದಲ್ಲೇ ಬೇಕಂದ್ರೆ ನಾವು ಮಾಡ್ತೀನಿ ನೀನು.
ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. ಪೊಲೀಸ್ ಪೊಲೀಸ್ ಅಲ್ಲ.
ನಮ್ಮ ತರಕಾರಿ ಸಿದ್ದಣ್ಣ ಅನ್ನಸಂತರ್ಪಣೆ ಬೇಕಾಗಿದ್ದಂತಹ ತರಕಾರಿಗಳನ್ನೆಲ್ಲ ತಂದು ಕೊಟ್ಟಿದ್ದರು. ಅದನ್ನೆಲ್ಲ ಒಂದು ಕಡೆ ಜೋಡಿಸಿ ರೇಷನ್ ಎಲ್ಲ ಮತ್ತೊಂದು ಕಡೆ ಇಟ್ಬಿಟ್ಟು ಎಲ್ಲ ನೋಡ್ತಾ ಇದ್ವಿ.
ಹೊಸ ಟೆಕ್ನಾಲಜಿ ಇಸ್ಕೊಂಡಿದೀವಿ ನೋಡಿ, ಪಾತ್ರೆ ತಗೊಳಕ್ ಬಂದಿದೀವಿ ಎಲ್ಲ. ಹಾಕ್ರ ಹಾಕ್ರ. ಹೋಗ್ಲಿ ಹೋಗ್ಲಿ, ಇನ್ನೊಂಚೂರು ತಿರ್ಗಿಸ್ರಿ.
ಅಲ್ಲಿಂದ ತಂದಿದ್ದ ಪಾತ್ರೆಗಳನ್ನ ನಾವು ನೀಟಾಗಿ ತೊಳ್ಕೊಂಡು ಮತ್ತೆ ಜೋಡಿಸಿಟ್ವಿ.
ನಮ್ಮ ಅಧ್ಯಕ್ಷರು ಎಷ್ಟು ಹೃದಯವಂತರು ಅಂದರೆ ರಸ್ತೆನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ ಅನ್ನ ಸಂತರ್ಪಣೆಗೆ ಅಂತೇಳಿ. ನೋಡಿ, ಫುಲ್ ರಸ್ತೆಲಿರೋ ಕಸ ಇಲ್ಲೆಲ್ಲ ವಿಮಲ್ ಪ್ಯಾಕೆಟು, ಬೀಡಿ ಪ್ಯಾಕೆಟ್ ಎಲ್ಲ ತಿಂದು ತಿಂದು ಇಲ್ಲೇ ಉಗುಳೋಗಿದ್ದಾರೆ. ಅವರೆಲ್ಲ ಫುಲ್ ಕ್ಲೀನ್ ಮಾಡ್ತಿದ್ದಾರೆ ಗಾಯ್ಸ್.
ಕಡೆ ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ನಾವೆಲ್ಲ ತೊಗೊಂಬರೋಷ್ಟರಲ್ಲಾಗಲೇ ನಮ್ಮ ಡಾಕ್ಟ್ರು ಮಂಜುನಾಥ್ ತರಕಾರಿ ಹೆಚ್ಚಕ್ಕೆ ಹೆಂಗಸ್ರನ್ನೆಲ್ಲ ಒಂದುಗೂಡಿಸ್ತಾ ಇದ್ರು. ನಮ್ಮ ಏರಿಯಾ ಗಣೇಶ ಅಂದ್ರೇ ಹಾಗೇನೆ. ನೀವು ನೋಡ್ತಿರ್ಬೋದು, ನಮ್ಮ ಏರಿಯಾ ಆಂಟಿರು, ಅಕ್ಕಂದರು, ತಾಯಂದರು, ತಂಗಿರು ಎಲ್ಲ ಸೇರಿಕೊಂಡು ತರಕಾರಿ ಹೆಚ್ಚಕ್ಕೆ ತುಂಬ ಹೆಲ್ಪ್ ಮಾಡಕ್ಕೆ ಬಂದರು ನಮ್ಮ ಜೊತೆಗೆ.
ಏನ್ ಮಾಡ್ತೀರಿ ಅಡುಗೆ? ಇದು ಒಗ್ಗರಣೆ ಪಲ್ಯಕ್ಕ? ನಿಮ್ದೇನ್ರಿ?
ಅಡುಗೆ ಎಲ್ಲ ರೆಡಿ ಆದಮೇಲೆ ಗಣಪತಿಗೆ ವಿಶೇಷವಾದ ಪೂಜೆ ಸಲ್ಲಿಸಿ ಅಲ್ಲಿಂದ ಅನ್ನಸಂತರ್ಪಣೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಆಹಾ, ಎಷ್ಟು ಆರ್ದ್ರತೆಯಿಂದ ನಮಸ್ಕರಿಸ್ತಾ ಇದ್ದಾನೆ. ಇವತ್ತಲ್ಲವೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ಕಿದ್ದು.
ಸ್ವಾಮಿ.
ಹೌದು ದೇವಿ.
ಸೂಪರಾಗಿ ಬರ್ತಿದ್ಯಾ?
ಈ ಸಾರಿ ನಾವು RCB cup ಗೆದ್ದಿರೋ ಖುಷಿಗೆ RCB cup ಇಟ್ಕೊಂಡು ಗಣಪತಿನ ಮಾಡಿಸಿದ್ವಿ.
ಇಲ್ಲ ಅಣ್ಣ. ಹ್ಞೂ.
ನಾವು ಇವತ್ತು ಅನ್ನ ಸಂತರ್ಪಣೆಗೆ ಚಿತ್ರಾನ್ನ, ಕೋಸಂಬರಿ, ಹಾಗೆ ಪಲ್ಯ, ಹಾಗೆ ಜವೆಗೋಧಿ ಪಾಯಸ, ಅನ್ನ, ಸಾಂಬಾರ್, ಮಜ್ಜಿಗೆ ಇವನ್ನೆಲ್ಲ ಮಾಡಿದ್ವಿ.
ಇವರು ನಮ್ಮ ಅಡುಗೆ ಭಟ್ರು.
ಜಗ್ಗಣ್ಣ.
ಹಪ್ಪಳ ಕರೀತಾ ಇದ್ದಾರೆ.
ಡಾಕ್ಟ್ರೇ.
ಎಲ್ರಿಗೂ ಊಟಕ್ಕೆ ಬಡಿಸಿ ಲಾಸ್ಟಿಗೆ ನಾವು ಕೂತ್ಕೊಳ್ಳೋಷ್ಟರಲ್ಲಿ ರಾತ್ರಿ ಮಧ್ಯರಾತ್ರಿ 1 ಗಂಟೆ ಆಗಿಬಿಟ್ಟಿತ್ತು. ನಾವು ನಮ್ಮ ಬ್ಯಾಚ್ ಹುಡುಗರೆಲ್ಲ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ವಿ. ನಮ್ಮ ಜೊತೆ ಸಹಕರಿಸಿದ ಎಲ್ರಿಗೂ thanks ಹೇಳ್ತಾ ಮುಂದಿನ ಕೆಲಸ ನೋಡ್ಕೊಂಡ್ವಿ.
ಗಾಯ್ಸ್, ಇಲ್ಲಿಗೆ ನಮ್ಮ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮುಗ್ದಿದೆ. ಪಾತ್ರೆ ಎಲ್ಲ ತೊಳೆದು ಜೋಡಿಸಿಟ್ಟಿದ್ದೀವಿ. ಇನ್ನೂ ಒಂದು ಕೆಲವೊಂದೆರಡು ಪಾತ್ರೆ ತೊಳಿತಾ ಇದ್ದಾರೆ ನಮ್ಮ ಹುಡುಗರು.
ನಾವೆಲ್ಲ ಮುಗಿಸಿ ತೊಳೆದು ಹೊರಡುವಷ್ಟರಲ್ಲಿ ಬೆಳಗಿನ ಜಾವ ಅಲ್ಲೇ 4 ಗಂಟೆ ಆಗಿಬಿಟ್ಟಿತ್ತು.
ಇಲ್ಲಿಗೆ ಮುಗೀತಿದೆ ಗಾಯ್ಸ್ ಅನ್ನ ಸಂತರ್ಪಣಾ ಕಾರ್ಯಕ್ರಮ. ನೆಕ್ಸ್ಟ್ ಮತ್ತೊಂದು ಫಂಕ್ಷನಲ್ಲಿ ಸಿಗೋಣ. ಗುಡ್ ನೈಟ್, ಶುಭರಾತ್ರಿ.
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಗಣಪತಿ ಗಣಪತಿ ಎದ್ದೀಗ ಸೊಳ್ಳು ಈಗ ಅಲ್ಲಾಡ್ಸುತ್ತೆ ನೋಡಿ ಗಾಯ್ಸ್.